ಅಣ್ಣ ಏನು ಹೇಳ್ತಿದ್ರಾ? ಹಾಂ, ನಿಮ್ಮವಲ್ವಾ ಇವು? ನಿಮ್ಮವ? ಏನು ಹೇಳ್ತಿದ್ರಾ?
ಒಂದು ಅರವತ್ತೈದು.
ಒಂದು ಅರವತ್ತೈದು. ಅಲ್ಲೋ ಎರಡಲ್ಲೂ ನಾಲ್ಕಲ್ಲಾಗ್ಯವೆ.
ಎರಡಲ್ಲ ಹಾಕಲ್ಲ ಅಣ್ಣ.
ಯಾವೂರವು?
ಅಮಲ್ಗುಂಟೆ ಅಣ್ಣ, ಆರುಡಿ ಹತ್ರ.
ಆರೂಡಿ ಹತ್ರ ಅಮಲ್ಗುಂಟೆ, ದೊಡ್ಡಬಳ್ಳಾಪುರ ತಾಲೂಕು.
ಅಮಲ್ಗುಂಟೆ. ಹಾಂ ಹಾಂ, ದೊಡ್ಡಬಳ್ಳಾಪುರ.
ನಿಮ್ಮ ಹೆಸರು?
ರವಿಕುಮಾರ್ ಅಂತ.
ರವಿಕುಮಾರ್. ಆರಾಮ ಮಾಡವ?
ಹಾಂ
ಅವು ನಿಮ್ಮವ?
ಹಾಂ, ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ತೊಂಬತ್ತೈದು ಹೇಳ್ತಾ ಇದ್ದೀನಿ ಅಣ್ಣ.
ತೊಂಬತ್ತೈದು.
ಹಾಂ, ಕಡೆ.
ಎಷ್ಟು? ಆರಲ್ಲ ಕಡೆ.
ಹಾಂ,
ಆರೋಡಿ. ಫೋನ್ ನಂಬರ್ ಹೇಳಿ.
six three six three four five eight nine seven nine.
ಯಾವಾಗ ಬಂದ್ರಿ?
ಇದು ಬೆಳಗ್ಗೆ ಬಂದ್ವು ಅಣ್ಣ.
ಬೆಳಗ್ಗೆ ಬಂದ್ರಿ. ನಿಮ್ಮವನಣ್ಣ?
ಸರ್ ಹೌದು ಸರ್.
ನಿಮ್ಮವ ಏನು ಹೇಳ್ತಿದ್ರ?
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತೈದು.
ಹ್ಞೂ, ಇನ್ನೂ ಅಲ್ಲಿ ಮಾಡಿಲ್ಲ ಸರ್, ಇನ್ನೂ ಇಲ್ಲ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರವು?
ನಮ್ಮದು ಈ ಗೌರಿಬಿದನೂರು ಪಕ್ಕ ಹಂಸಂದ್ರ.
ಹಂಸಂದ್ರ, ಗೌರಿಬಿದ್ನೂರು ತಾಲೂಕು.
ಹಾಂ, ರಾಜಣ್ಣ ಅಂತ.
ನಿಮ್ಮ ಹೆಸರು? ರಾಜಣ್ಣವರು. ಯಾರಮ್ಮ ಮಾಡ್ಯಾವ?
ಹಾಂ, ಆರಂಭವಾಗಿದೆ ಸರ್.
ಆಗಿದೆ.
ಹ್ಞೂ, ಇವೆಲ್ಲ ಈ ಜೋಡಿಗಳೆಲ್ಲ ನಮ್ಮವೇ.
ಇವೆಲ್ಲ ನಿಮ್ಮವೇನಾ? ಇವೆಲ್ಲ ನಿಮ್ಮವೇ.
ಅವೊಂದು ಜೊತೆ ಕೊಟ್ವಿ.
ಇವನ್ ಕೊಟ್ರಾ?
ಹಾಂ
ಎಷ್ಟಕ್ಕೆ? ಎಷ್ಟು ಕೊಟ್ರಿ?
ಸರಿ, ಒಂದು ನಾಲ್ಕು ಅದು ಒಂದು ಲಕ್ಷ ನಾಲ್ಕು ಸಾವಿರ ಕೊಟ್ವಿ.
ಒಂದು ಒಂದು ಲಕ್ಷದ ನಾಲ್ಕು ಸಾವಿರ ಇವ ಜೊತೆ.
ಹಾಂ, ಇವೆರಡು ಜೊತೆ ಅವು ಒಂದು ಲಕ್ಷ ಹದಿನೈದು ಸಾವಿರ ಕೊಟ್ವಿ.
ಹಾಂ ಹಾಂ ಒಂದು ಲಕ್ಷದ ಹದಿನೈದು ಸಾವಿರ ಕೊಟ್ರಿ.
ಹ್ಞೂ, ಅಲ್ಲ, ಅವು ಎರಡೆರಡಲ್ಲ ಸರ್.
ಅಲ್ಲೋ ಎರಡಲ್ಲಾಗೈತೆ.
ಹ್ಞೂ,
ಬನ್ನಿ. ಇದು ಇದು karunada creation. ಈ ಕಡೆ ವಾ ಇವ
ಇವು ಎರಡು ನಲ್ವತ್ತರವರೆಗೂ ಕೇಳ್ತಾ ಇದ್ದಾರೆ,
ಎರಡು ನಲ್ವತ್ತು ಕೇಳ್ತಾವ್ರೆ, ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ ಸರ್.
ಅಲ್ಲೋ
ಅಲ್ಲೊಂದು ಮಾಡಿದ್ದು, ಒಂದು ಮಾಡಿಲ್ಲ.
ಒಂದಲ್ಲ ಆಗೈತೆ, ಒಂದು ಆಗಿಲ್ಲ.
ಹ್ಞೂ,
ಇದು ಈ ಕಡೆ ವಾ
ಆ ಕಡೆ ಬೇರೆಯವರು ಸರ್.
ಬೇರೆರವಾ?
ಹಾಂ
ಎಲ್ಲ ಒಂದು ಆರು ಜೊತೆ ಅವ?
ಹಾಂ, ಒಂದು ಆರು ಜೊತೆ ಇದೆ.
ಹಾಂ ಹಾಂ
ಎಲ್ಲ ನಾವು ಸ್ನೇಹಿತದವರು, ನಮ್ಮವರು, ನಾವು ಸ್ನೇಹಿತರು ಎಲ್ಲ ಬರ್ತಾಯಿದ್ರು.
ಹಾಂ ಹಾಂ ಹ್ಞೂ. ನಿಮ್ಮ ಹೆಸರು?
ರಾಜಣ್ಣ ಅಂತ.
ರಾಜಣ್ಣ. ಫೋನ್ ನಂಬರ್ ಹೇಳಿ.
ಹ್ಞೂ, nine double eight zero one nine two zero nine three.
ಹಾಂ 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 ಹಾಂ.
ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಸರ್, ನಮ್ಮ ಮನೆ ಹತ್ರ ಅವಿಲ್ಲದೆ ನಾವು ನಿದ್ದೆನೇ ಮಾಡಲ್ಲ.
ಹಾಂ,
ಕೊಟ್ಟಿದ ತಕ್ಷಣ ಮತ್ತೆ ತಗೊಂಡು ಬರಲೇಬೇಕು, ಬೆಳೆಸ್ಬೇಕು.
hallikar ಉಳಿಸ್ಬೇಕು, ಬೆಳೆಸ್ಬೇಕು. hallikar ರೈತರ ಉಸಿರು.
ಹೌದೌದು.
ಅವಿಲ್ಲ ಅಂದರೆ ಇಲ್ಲ, ರೈತರ ಜೀವನನೇ ಇಲ್ಲ ಅಲ್ವಾ?
ನೋಡಿ ಸರ್, ನಮ್ಮ ಮಕ್ಕಳಾದರೂ ನೋಡ್ದಿದ್ರು ಪರವಾಗಿಲ್ಲ, ನಮಗೆ ಜೊತೆಯಲ್ಲಿ ಎತ್ತಿಲ್ಲ ಅಂದರೆ ಅವತ್ತು ಏನೋ ಒಂದು ಕಳ್ಕೊಂಡಿದ್ದೀವಿ ಅನ್ನೋ ಒಂಥರ ಆ ಭಾವನೆಗಳು ಬರ್ತವೆ.
ಹಾಂ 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 ಹಾಂ
ಅದಕ್ಕಾಗಿ ಇವತ್ತು ನಾವು ರೈತರು ಎಷ್ಟೇ ಕಷ್ಟದಲ್ಲಿದ್ದೀವಿ, ಆದರೂ ಕೂಡ ನಮ್ಮ ಜೊತೆಯಲ್ಲಿ ದನ ಇರಲೇಬೇಕು ಅಂತ ನಮ್ಮದೊಂದು ಇದು.
ಹಾಂ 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 ಹೋರಿಗಳಿಲ್ಲ ಅಂದರೆ ಸಮಾಧಾನನೇ ಇಲ್ಲ.
ಸಮಾಧಾನ ಇರಲ್ಲ.
ಹಾಂ ಹಾಂ ಬೆಳಗ್ಗೆ ಎದ್ದರೆ ಹೋರಿ ಹಸುಗಳ ಮಖ, ದನಗಳ ಮಖ ನೋಡಬೇಕು.
ನಾವು ಅಲ್ಲಿಗೆ ರೈತನೂ ಅಲ್ಲ ಅವನು. ಸರ್, ಇವಾಗ ಟ್ಯಾಕ್ಟ್ರು ಇನ್ನೊಂದು ಮತ್ತೊಂದು ನಮ್ಮ ಮನೆ ಮುಂದಕ್ಕೆ ಬೆದಕೊ ಬರ್ತಾ ಇದ್ದಾರೆ.
ಹಾಂ ಹಾಂ
ನೀವು ಸುಮ್ಮನೆ ನಮಗೂ ಈ ಆರು ಎಕರೆ ಜಮೀನಿದೆ ಸರ್, ಸುಮ್ಮನೆ ನಿಮ್ಮ ಪಾಣಿ ಕೊಟ್ಟು ಐದು ಲಕ್ಷ ಕಟ್ಟ್ರಿ, ನಾವು ಮನೆ ಮುಂದೆ ತಂದು ನಿಲ್ಲಿಸ್ತೀವಿ ಅಂತ.
ಹಾಂ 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 ಹಾಂ
ಆದರೂ ನಮ್ಮ ಅವೆಲ್ಲ ನಮ್ಮ ಹತ್ರ ಪ್ರಯೋಜನ ಆಗಲ್ಲ.
ಹಾಂ ಹಾಂ
ನಮಗೆ ಮೊದಲಿಂದ ಬ ನಮ್ಮ ಜೊತೆಯಲ್ಲಿ ಸ್ನೇಹದಲ್ಲಿ ಬೆಳೆದಿರೋವೇನೆ ದನ, ದನದ ಜೊತೆಯಲ್ಲಿ ನಾವು ಬೆಳೆದವರು.
ಹಾಂ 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 ಹಾಂ
ಹ್ಞೂ ಹಂಗಾಗಿ ನಮ್ಮ ನಾಡು ಉಳಿಬೇಕು ಅಂದರೆ ನಾವು ಇರಲೇಬೇಕು.
ಹಾಂ ಹಾಂ ನಾವಿರ್ಬೇಕು ಅಂದರೆ hallikar ಇರಬೇಕು.
hallikar ನಮ್ಮ ಜೊತೆಯಲ್ಲಿದ್ದಾಗ ಮಾತ್ರ ನಾವು ಉಳಿತೀವಿ.
ಹಾಂ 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 ಹಾಂ
ಇವಾಗ ಒಂದು ಟ್ಯಾಕ್ಟ್ರಿಗೆ ಇವತ್ತು ಡೀಸೆಲ್ದಿದ್ರೆ ಮುಂದೆ ನಡೆಯಲ್ಲ ಸರ್.
ಹಾಂ ಹಾಂ ಆಗಲ್ಲ.
ನಮ್ಮ ದ ಜೊತೆಯಲ್ಲಿ ಕಸನ ಏನೋ ಒಂದು ತಿಂದು ನಾವು ಹಾಕಿ ತಿಂದು ನಮ್ಮ ಜೊತೆಯಲ್ಲಿ ಕೆಲಸ ನಮ್ಮ ಕೆಲಸ ತಗೊಳ್ಳೋ ಅಂದರೆ ಇವತ್ತು ಮೋಸ ಇಲ್ಲದ ಅಂದರೆ ಇದೊಂದೇ.
ಹಾಂ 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 ಹಾಂ
ಬಸವೊಬ್ಬನಿಲ್ಲ ಅಂದರೆ ಇವತ್ತು ಬೇಜಾನ್ ಜನಕ್ಕೆ ಉಸಿರಿಲ್ಲ.
ಹ್ಞೂ
ಏನು ಅಂತ ಇದರಲ್ಲೇ ಇವತ್ತು ಜನಗಳೇನೋ ಮಾಡೋಕೆ ಬರ್ತಾರೆ. ಆದರೆ ಇವತ್ತು ಹೇಳ್ಬೇಕು ಅಂದರೆ ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ.
ಹಾಂ ಹಾಂ
ಏನು ಜನಗಳಲ್ಲಿ ಆ ಹುಮ್ಮಸ್ಸುಗಳೇ ಇಲ್ಲ. ದನ ಅಂದರೆ ದನ ಕಟ್ಟವನೇ ಅಂದರೆ ಅವನು ಯಾವನ ಬಿಡು, ಹಳ್ಳಿ ಕಾ ಹಳ್ಳಿ ಜನ ಅಂತಾರೆ.
ಇಲ್ಲ ಇಲ್ಲ. ಹಾಂ ಹಾಂ ಹಾಂ
ಏನು ಈ ಹಳ್ಳಿ ಜನ ದನ ಕಟ್ಟಿ ಸಾಕಿ ಯಾವತ್ತು ಇದಾಗ್ತಾರೋ, ಯಾವ ದೇವ್ರ ಪೂಜೆ ಮಾಡಿದ್ರೆ ಏನಾಗಲ್ಲ.
ಹ್ಞೂ ಹಾಂ ಹಾಂ
ಬಸವನ ಕಟ್ಟಿ ನಾವು ಯಾವತ್ತು ಅವ್ರನ್ನ ಸಾಕ್ತೀವೋ ಅದರಲ್ಲಿರೋ ನೆಮ್ಮದಿ ನಮ್ಮ ದೇವ್ರ ಹತ್ರ ಕೂಡ ಇಲ್ಲ ನಮ್ಗೆ.
ಹಾಂ ಹಾಂ ಒಳ್ಳೆ ಮಾಹಿತಿ ಕೊಟ್ರಿ. ಹಾಂ ಹಾಂ
ಹಾಂ, ನಮ್ಗಿರೋದು ದನದಲ್ಲೇ ಸರ್ ಉಸಿರು.
ಹಾಂ ಹಾಂ
ಹ್ಞೂ ಹ್ಞೂ thank you sir.
Okay. ನಿಮ್ಮವನಣ್ಣ ಏನು ಹೇಳ್ತಿದ್ರ?
ಒಂದು ಇಪ್ಪತ್ತ ಒಂದು ಎಪ್ಪತ್ತೈದು.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಕಡೆ ಅಲ್ಲ?
ಹಾಂ, ಕಡೆಯಲ್ಲು. ನಿಮ್ಮ ಚಾನಲ್ ನೋಡ್ತೀವಿ ಸರ್ ನಾವು.
ಹಾಂ ಹಾಂ
ರವೀಂದ್ರ ಅನಿಮಲ್ ಚಾನಲ್ ಅಲ್ವಾ?
ಅದಲ್ಲ ಅದಲ್ಲ, karunada creation. ಆರಂಭ ಮಾಡವ?
ಹ್ಞೂ ಸರ್.
ಯಾವೂರು?
ಕೊರಟಗೆರೆ ಪಕ್ಕ ಹುಲಿಕುಂಟೆ.
ಹುಲಿಕುಂಟೆ. ನಿಮ್ಮ ಹೆಸರು?
ಮಂಜುನಾಥ್ H R.
Manjunath. ಯಾವಾಗಲೂ ಮನೆ ಮುಂದೆ hallikar ಇರ್ತಾವ?
ಹ್ಞೂ ಸರ್, ಇರ್ತವೆ
ಇದು ಸಾಕಿರೋದು ವ್ಯಾಪಾರನ?
ಸರ್.
ಸಾಕಿರೋದು ತಂದಿರೋದು?
ಹಾಕಿರೋದು ಸರ್.
ಮನೇಲಿ ಸಾಕಿರೋದು.
ಹ್ಞೂ ಸರ್.
ಇವು ನಿಮ್ಮವ?
ಹ್ಞೂ ಸರ್.
ಇವಕ್ಕೇನು ಹೇಳಿದ್ರ?
ಒಂದು ಅರವತ್ತು.
ಲಕ್ಷದ ಅರವತ್ತು ಸಾವಿರ. ನಾಲ್ಕಲ್ಲ?
ಹ್ಞೂ ಸರ್, ನಾಲ್ಕಲ್.
ಹಾಂ ಹಾಂ ಆರಂಭ ಮಾಡವೆ.
ಹ್ಞೂ ಸರ್, ಆರಂಭ ಮಾಡೋದು.
ಹುಲಿಕುಂಟೆ.
ನಿಮ್ಮ ಫೋನ್ ನಂಬರ್ ಹೇಳಿ.
Seven two five nine four zero seven four five four.
ಹಾಂ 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 ಹಾಂ. ಅಣ್ಣ ನಿಮ್ಮವರಣ್ಣ? ಹೋ ಸರ್ ನಮಸ್ತೆ. ಇವೆರಡ ಜೊತೆ
ರಿವೆಲ್ಡ್ ರಿವೆಲ್ಡು
ಅಣ್ಣ ಏನು ಹೇಳ್ತಿದ್ದೀರಾ?
ನಮಗೆ ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹೌದು.
ಅಲ್ಲೋ ಎರಡೆಲ್ಲ ಐತೆ.
ಅಲ್ಲೂ ಎರಡೆರಡಲ್ಲು. ಹಾಂ,
ಯಾವೂರು?
ತೊಗರಿಘಟ್ಟ.
ತೊಗರಿಘಟ್ಟ.
ಹೌದು.
ನಿಮ್ಮ ಹೆಸರು?
ತಿಮ್ಮರಾಜು ಅಂತ.
ತಿಮ್ಮರಾಜು. ಸಾಕಿರೋದು ವ್ಯಾಪಾರನ?
ಸ್ವಾಮಿ ವ್ಯಾಪಾರ ಯಾವಾಗ ಬರೀ ಕೆಲಸ ನಮ್ಮದು, ಬರೀ ವ್ಯಾಪಾರ.
ವ್ಯಾಪಾರ ಕೊಂಡ್ಕೊಂಡಿರೋದು.
ಕೊಂಡ್ಕೊಳ್ಳೋದು ಮಾರೋದು, ಕೊಂಡ್ಕೊಳ್ಳೋದು ಮಾರೋದು.
ಸಂತೆ ಮೇಲೆ ಜಾತ್ರೆ ತಂದ್ರ ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಸಂತೆಗಳಿಗೆಲ್ಲ ಹೋಗ್ತೀವಿ. ಎಲ್ಲ ಕಡೆ ಕ್ಯಾಮೇನಹಳ್ಳಿ ಗೊತ್ತಿರ್ ಇದು ಸುಬ್ರಾಯನ್ ಘಾಟಿ, ಗೊಂದಳ್ಳಿ, ಕುರುವಾರ, ಆಮೇಲೆ ಇಲ್ಲಿ ಮಧುಗಿರಿ, ಇದು ಸಿದ್ಧಗಂಗೆ, ಎಲ್ಲ ಕಡೆ ಕೆ ಜಿ ಟೆಂಪಲ್ಲು ಎಲ್ಲ ಕಡೆಗೆ ಹೋಗ್ತೀವಿ.
ಹಾಂ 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 ಹಾಂ.
ಗುಡಿಬಂಡೆ.
ನಿಮ್ಮ ಫೋನ್ ನಂಬರ್ ಹೇಳಿ.
ಸ್ವಾಮಿ ಒಂಬತ್ತು ಆರು ಎಂಟು ಆರು ಎರಡು ಒಂದು ಆರು ಐದು ನಾಲ್ಕು ಒಂದು.
ಹಾಂ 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 ಹಾಂ.
ಎಲ್ಲ ಫೋನ್ ಮಾಡ್ತಾರೆ ನೋಡಿ, ನೋಡಿ ನೋಡಿ ದನ ಎತ್ಕೊಂಡು ನಿಂತಾಗ ಎಂತವ ಅಂತ ಹಾಕೊಂತಾರೆ.
ಯಜಮಾನ್ರೆ ಬರ್ರಿ, ನಿಮ್ದಾ? ಏನು ಹೇಳ್ತಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. ಎಷ್ಟು ವರ್ಷದ್ದು?
ಮೂರು ವರ್ಷದ್ದು.
ಮೂರು ವರ್ಷದ್ದು.
ಎರಡು ವರ್ಷ.
ಎರಡು ವರ್ಷ. ಯಾವೂರು?
ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿ. ಯಾವ ತಾಲೂಕು?
ಮಧುಗಿರಿ ತಾಲೂಕು.
ಮಧುಗಿರಿ. ಮಧುಗಿರಿ ತಾಲೂಕು ಮುದ್ದೇನಹಳ್ಳಿ. ಹಸುಗಳಿಗೆ ಬಿಟ್ಟಿದ್ರಾ?
ಇಲ್ಲ, ಬಿಟ್ಟಿಲ್ಲ.
ಇನ್ನೂ ಬಿಟ್ಟಿಲ್ಲ. ನಿಮ್ಮ ಹೆಸರು?
ಗಂಗರಾಜು.
ಅವು ನಿಮ್ಮವ?
ಓ, ಅವು ನಮ್ಮ.
ಇದಕ್ಕೇನು ಹೇಳಿದ್ರ?
ಅವು ಎಂಬತ್ತೈದು.
ಎಂಬತ್ತೈದು. ಅಲ್ಲೋ?
ಎರಡಲ್ಲ.
ಎರಡಲ್ಲಾಗ್ಯವೆ.
ಅಲ್ಲಿ ಅಲ್ಲಿ ಹೋಗಲ್ಲ.
ಮಾಮಿಲ್ವಲ್ಲಿ. ಏಯ್, ನೀನು ಹೋಗಲ್ಲ.
ಹೋರಿ ಮಕ್ಳಿಗೆ ಹೋಗ ಸ್ವಾಮಿ, ಅವ್ರಿಗೂ ತಕ್ಕಂಡು ಹೋರಿ ಮಕ್ಳಿಗೆ ಅಷ್ಟು ತಕ್ಕ ಒಂದು ವಿಡಿಯೋ ಮಾಡಿ ಬರಪ್ಪ. ಹೋರಿ ಮಕ್ಳಿಗೆ ಪಾಪ ಕಾಯಸ ಕಾಯಸ ಕಟ್ಟಿ
ಇಲ್ಲ, ಹಿಂದಕ್ಕೆ ಹೋಗಲ್ಲ, ಅಲ್ಲಿಗೆ ಹೋಗು.
ಮಕ್ಕ ತೋರ್ಸಲಿ. ಹೇಳ ಹೇಳ ಮಾತಾಡ.
ನಿಮ್ಮ ಹೆಸರು?
ಹೇಮಂತ್ ಕುಮಾರ್.
ಹೇಮಂತ್ ಕುಮಾರ್. ನಿಮ್ದಾ?
ಹಾಂ, ನಮ್ಮದೇ.
ಏನು ಹೇಳ್ತಿದ್ರ?
ಎಂಬತ್ತೈದು ಹೇಳ್ತಾ ಇದೀವಿ.
ಎಂಬತ್ತೈದು ಸಾವಿರ.
ಹಾಂ, ಎರಡಲ್ಲ.
ಅಲ್ಲೋ ಎರಡಲ್ಲ? ಎರಡಲ್ಲ ಆಗೈತೆ.
ಹಾಂ, ನಮ್ದು ಇಲ್ಲೇ ತೊಗರಿಘಟ್ಟ.
ಯಾವೂರು? ತಗರಿಘಟ್ಟ.
ಹಾಂ, ಒಳಗಳಿ ಪಕ್ಕ.
ಹೊಳವನಹಳ್ಳಿ ಪಕ್ಕ ತಗರಿಘಟ್ಟ.
ಹಾಂ, ತೊಗರಿಘಟ್ಟ.
ಹಸುಗಳಿಗಿನ್ನ ಬಿಟ್ಟಿಲ್ಲ?
ಆ, ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಏನು ಒಂದೂವರೆ ವರ್ಷದ?
ಹ್ಞೂ, ಇಲ್ಲ, ಎರಡು ವರ್ಷ.
ಎರಡು ವರ್ಷದ್ದು.
ಹಾಂ.
ನಿಮ್ಮ ಹೆಸರು?
Hemanth Kumar.
Hemanth Kumar. Phone number ಹೇಳಿ.
Seven two five nine two three eight double two four.
ಹಾಂ ಹಾಂ.